Hi guys, welcome back to my channel Pooja Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಕೂದಲು ಉದುರುತ್ತಿದೆ ಅನ್ನೋರಿಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳನ್ನ ಬಳಸಿ ಒಂದು ಹೇರ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಹೇರ್ ಪ್ಯಾಕ್ ಬಂದು ಮೆಂತ್ಯ ಹೇರ್ ಪ್ಯಾಕ್. ಇದು ತುಂಬ ಹೇರ್ ಫಾಲ್ ಆಗ್ತಿದೆ ಅನ್ನೋರು, ಹಾಗೆಯೇ ತುಂಬ ಡ್ಯಾಂಡ್ರಫ್ ಇದೆ ಅನ್ನೋರು ವಾರದಲ್ಲಿ ಒಂದು ದಿನ ನೀವು ನಿಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಕ್ರಮೇಣ ಕೂದಲು ಉದುರುವ ಸಮಸ್ಯೆ ಹಾಗೆ ಡ್ಯಾಂಡ್ರಫ್ ಸಮಸ್ಯೆ ಎರಡೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಈ ಹೇರ್ ಪ್ಯಾಕ್ನ ಯಾವ ರೀತಿ ನಾವು ರೆಡಿ ಮಾಡ್ಕೋಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಒಂದು ಲೈಕ್ ಕೂಡ ಮಾಡಿ. ಈ ಮೆಂತ್ಯ ಹೇರ್ ಪ್ಯಾಕ್ ಮಾಡೋದಕ್ಕೆ ನಾನು ಏನೇನು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ ಅಂತ ನೀವು ನೋಡ್ಬೋದು. ನಾನು ಇಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ. ಹಾಗೆಯೇ ಇವಾಗ ಒಂದು ಮಿಕ್ಸಿ ಜಾರ್ ಒಳಗಡೆಗೆ ನಾನು ಮೊದಲಿಗೆ ದಾಸವಾಳದೆಲೆ ಮತ್ತು ದಾಸವಾಳದ ಹೂವು ಎರಡನ್ನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮನೆ ಏನಾದರೂ ಬಿಳಿ ದಾಸವಾಳ ಇದ್ದರೆ ಅದನ್ನು ಯೂಸ್ ಮಾಡಿ, ತುಂಬಾ ಒಳ್ಳೆಯದು. ನಮ್ಮನೆಯಲ್ಲಿ ಬಿಳಿ ದಾಸವಾಳ ಇರಲಿಲ್ಲ, ಹಾಗಾಗಿ ನಾನು ಕೆಂಪು ದಾಸವಾಳ ಮತ್ತು ಅದರ ಎಲೆನ ತೊಗೊಳ್ತಾ ಇದ್ದೀನಿ. ಹಾಗೆ ಕರ್ಬೇವು ಎಲೆ ಕೂಡ ಹಾಕೋಬೇಕು. ಕರ್ಬೇವು ಹಾಕ್ಕೊಳ್ಳೋದ್ರಿಂದನೂ ತುಂಬಾ ಒಳ್ಳೆಯದು, ಕೂದಲು ಕಪ್ಪಾಗಿ ಬರುತ್ತೆ. ಹಾಗೆ ಇವಾಗ ನಾನು 3 ಟೇಬಲ್ ಸ್ಪೂನಷ್ಟು ಮೆಂತ್ಯನ ತೊಗೊಂಡು ರಾತ್ರಿಯಲ್ಲೇ ನೆನೆ ಹಾಕಿದ್ದೆ. ಮೆಂತ್ಯ ಎಲ್ಲ ನೆಂದಿದೆ, ಅದನ್ನು ಕೂಡ ಇವಾಗ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಆಲೋವೆರಾನು ಕೂಡ ಹಾಕ್ಕೋಬೇಕು. ನಿಮ್ಮನೆ ಏನಾದರೂ ಆಲೋವೆರಾ ಜೆಲ್ ಇತ್ತು ಅಂದರೆ ಅದನ್ನೇ ಹಾಕ್ಕೊಳ್ಳಿ, ಇಲ್ಲ ಆಲೋವೆರಾ ಗಿಡ ಇದೆ ಅನ್ನೋದಿದ್ದರೆ ಈ ರೀತಿ ಕಟ್ ಮಾಡಿ ಆ ಜೆಲ್ನ ನೀವು ಹಾಕ್ಕೋಬೇಕಾಗತ್ತೆ. ಇಲ್ಲಾಂದರೆ ಸಣ್ಣ ಸಣ್ಣದಾಗಿ ಪೀಸ್ ಕೂಡ ಮಾಡಿ ಹಾಕ್ಕೋಬಹುದು. ಇವಾಗ ಎಲ್ಲನೂ ಕೂಡ ಹಾಕ್ಕೊಂಡಾಗಿದೆ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಸಣ್ಣಗೆ ಈ ರೀತಿಯಲ್ಲಿ ರುಬ್ಕೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಸ್ವಲ್ಪ ನೀರು ಹಾಕ್ಕೊಂಡು ತೆಳುವು ಮಾಡ್ಕೊಳ್ಳಿ. ಇವಾಗ ಪ್ಯಾಕ್ ರೆಡಿಯಾಗಿದೆ. ಹಾಗೆ ಯಾವ ರೀತಿ ನಾವು ತಲೆಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನಿವಾಗ ಕೂದಲನ್ನ ಎರಡು ಭಾಗ ಮಾಡಿ ಕೂದಲು ಕೂಡ ಸ್ವಲ್ಪ ಸ್ವಲ್ಪ ತೆಗೆದು ಬುರುಡೆಗೆ ಈ ರೀತಿಯಲ್ಲಿ ನಾನು ಒಂದು ಪ್ಯಾಕ್ನ ಹಚ್ತಾ ಇದ್ದೀನಿ. ಈ ರೀತಿಯಲ್ಲಿ ನೀವು ರುಬ್ಕೊಂಡಂಥ ಮಿಶ್ರಣನ ನೀಟಾಗಿ ನೀವು ತಲೆಗೆ ಅಪ್ಲೈ ಮಾಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ಕೂದಲನ್ನ ತೆಗೆದು ಚೆನ್ನಾಗಿ ಬುರುಡೆಗೆ ಹಚ್ಚಬೇಕು. ಈ ರೀತಿ ನಾವು ಹಚ್ಚೋದ್ರಿಂದ ಕೂದಲು ಉದುರೋ ಸಮಸ್ಯೆ ಒಂದು ತಿಂಗಳಲ್ಲೆಲ್ಲ ಪೂರ್ತಿ ಕಡಿಮೆ ಆಗುತ್ತೆ. ಹಾಗೆ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ನಿಮಗೇನಾದರೂ ಡ್ಯಾಂಡ್ರಫ್ ಇತ್ತು ಅಂದರೂ ಕೂಡ ಪೂರ್ತಿ ಕಡಿಮೆ ಆಗುತ್ತೆ. ಈ ಒಂದು ಮೆಥಡಲ್ಲಿ ನೀವು ಈ ಒಂದು ಹೇರ್ ಪ್ಯಾಕ್ನ ನಿಮ್ಮ ತಲೆಗೆ ಅಪ್ಲೈ ಮಾಡಬೇಕು. ಹಾಗೆಯೇ ಇದನ್ನು ಅಪ್ಲೈ ಮಾಡಿ 2 ಅವರ್ಸ್ ಆದಮೇಲೆ ನೀವು ತಲೆಗೆ ಸ್ನಾನ ಮಾಡಬೇಕು. ಹಾಗೆಯೇ ಬೆಚ್ಚಗಿರೋ ನೀರಲ್ಲಿ ನೀವು ತಲೆ ಸ್ನಾನ ಮಾಡಬೇಕು. ಸುಡೋ ಅಂತಹ ನೀರಲ್ಲೆಲ್ಲ ತಲೆ ಸ್ನಾನ ಮಾಡೋಕ್ಕೆ ಹೋಗಬೇಡಿ.
ಹಾಗೆಯೇ 2 ಅವರ್ ಬಿಟ್ಟು ನಾವು ಸ್ನಾನ ಮಾಡೋದ್ರಿಂದ ಕೂದಲು ತುಂಬಾ ಸಾಫ್ಟಾಗಿರುತ್ತೆ, ಹಾಗೆಯೇ ತುಂಬಾ ಶೈನಿಂಗು ಇರುತ್ತೆ, ಕೂದಲು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಪ್ಯಾಕ್ನ ನೀವು ವಾರಕ್ಕೆ ಒಂದು ಸಾರಿ ಹಚ್ತಾ ಬನ್ನಿ. ಹಾಗೆಯೇ ನಾನಿವಾಗ ಎರಡೂ ಸೈಡು ಕೂದಲಿಗೂ ಕೂಡ ಈ ಒಂದು ಹೇರ್ ಪ್ಯಾಕ್ನ ಅಪ್ಲೈ ಮಾಡಾಯಿತು ನೋಡಿ. ಈ ರೀತಿಯಲ್ಲಿ ನಾನು ಒಂದು ಹೇರ್ ಪ್ಯಾಕ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದು 2 ಅವರ್ಸ್ ಬಿಟ್ಟು ತಲೆ ಸ್ನಾನ ಮಾಡಿ ನಿಮಗೆ ತೋರಿಸ್ತೀನಿ ಕೂದಲು ಯಾವ ರೀತಿ ಶೈನಿಂಗ್ ಆಗಿದೆ ಅನ್ನೋದು ಕೂಡ ನೀವು ಕೂಡ ನೋಡಿ. ಈ ರೀತಿಯಲ್ಲಿ ಕೂದಲು ಶೈನಿಂಗ್ ಆಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನಾನು ಈ ಒಂದು ಹೇರ್ ಪ್ಯಾಕ್ನ ವಾರದಲ್ಲಿ ಒಂದು ದಿನ ಅಪ್ಲೈ ಮಾಡ್ತೀನಿ. ನೀವು ಕೂಡ ಅಪ್ಲೈ ಮಾಡಿ, ನಿಮ್ಮ ಕೂದಲು ಕೂಡ ಉದುರೋದು ಕಡಿಮೆ ಆಗಿ ಇದೇ ರೀತಿಯಲ್ಲಿ ಚೆನ್ನಾಗಿ ಕೂದಲು ಕೂಡ ಬೆಳೆಯುತ್ತೆ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ನೆಕ್ಸ್ಟ್ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ.
ಪ್ರೆಸ್ ಮಾಡೋದ್ರಿಂದ.
ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.